ಮೈಸೂರಿನಲ್ಲಿ ಎರಡು ದಿನಗಳ ಕಾಲ ಗ್ಲೋಬೈ ಕೀರ್ತಿಲಾಲ್ಸ್ ಪ್ರತಿಷ್ಠಿತ ಆಭರಣ ಪ್ರದರ್ಶನ ಗ್ಲೋಬೈ ಕೀರ್ತಿಲಾಲ್ಸ್ ವಜ್ರಾಭರಣ ಜಗತ್ತಿನಲ್ಲಿ ಸೊಬಗು ಮತ್ತು ನಾವೀನ್ಯತೆಯ ಸಾರಾಂಶವಾಗಿದೆ ಗೌರವಾನ್ವಿತ ಹೌಸ್ ಆಫ್ ಕೀರ್ತಿಲಾಲ್ಸ್ನ ವಿಶಿಷ್ಟ ಬ್ರ್ಯಾಂಡ್ನಂತೆ ಗ್ಲೋ ಪ್ರದರ್ಶನದಲ್ಲಿ ಪಾಲ್ಗೊಳ್ಳುವವರನ್ನು ಬೆರಗುಗೊಳಿಸಲು ಸಿದ್ಧವಾಗಿದೆ ಮೈಸೂರಿನ ಹೆಸರಾಂತ ಫ್ಯಾಷನ್ ಡಿಸೈನರ್ ಜಯಂತಿ ಬಲ್ಲಾಳ್ ಅವರ ಸಾರಥ್ಯದಲ್ಲಿ ವಿಜಯನಗರದಲ್ಲಿರುವ ಜಯಂತಿ ಬಲ್ಲಾಳ್ ಫ್ಲಾಗ್ಶಿಪ್ ಸ್ಟೋರ್ನಲ್ಲಿ ನಟಿ ಸಾನಿಯಾ ಅಯ್ಯರ್ ಅವರು ಗ್ಲೋ ಡೈಮಂಡ್ ಜ್ಯುವೆಲರಿ ಪ್ರದರ್ಶನಕ್ಕೆ ಚಾಲನೆ ನೀಡಿದರು

ಇಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ ಅಂದರೆ ಇವರಿಗೆ ಕ್ರೆಡಿಟ್ ಹೋಗಲೇಬೇಕು ಬಿಕಾಸ್ ಶೀ ಈಸ್ ಪುಟ್ಟಿಂಗ್ ಮೈಸೂರು ಆನ್ ದ ಗ್ಲೋಬಲ್ ಮ್ಯಾಪ್ ಅಕಾರ್ಡಿಂಗ್ ಟು ಮೀ ಸೊ ನನ್ನ ನನ್ನ ಪ್ರಕಾರ ಮೈಸೂರಿನ ಆದರ್ಶ ಮಹಿಳೆ ಅಂತ ಅಂದರೆ ಜಯಂತಿ ಬಳ್ಳಾಳವರು ಸೊ ವೆರಿ ಹ್ಯಾಪಿ ಟು ಬಿ ಅಸೋಸಿಯೇಟೆಡ್ ವಿತ್ ಹರ್ ಇವತ್ತು ಇಲ್ಲಿ ಸೊ ಎಲ್ಲಾರಿಗೂ ನಮಸ್ಕಾರ ನಾನು ನಿಮ್ಮ ಸಾನ್ಯಾ ಇವತ್ತು ಫಸ್ಟ್ ಆಫ್ ಆಲ್ ಒಂದು ಐತಿಹಾಸಿಕ ಹಿನ್ನೆಲೆ ಇರುವಂತಹ ನನ್ನ ಫೇವ್ರೆಟ್ ನಗರಕ್ಕೆ ಬಂದಿದ್ದೀನಿ ಮೈಸೂರು ಯಾಕಂದರೆ ಮೈಸೂರಲ್ಲಿ ಕಲೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಎಷ್ಟು ವಿಜ್ ವಿಜೃಂಭಣೆಯಿಂದ ಪ್ರತಿಯೊಂದು ಹಬ್ಬಗಳ್ನು ಆಚರಿಸ್ತಾರೆ ಪ್ರತಿಯೊಂದನ್ನು ಸೆಲೆಬ್ರೇಟ್ ಮಾಡುವಂಥ ಜಾಗ ಮೈಸೂರು ಸೊ ಇವತ್ತು ನಾನಿಲ್ಲಿ ಕಲೆಯನ್ನು ಸೆಲೆಬ್ರೇಟ್ ಮಾಡೋಕ್ಕೆ ಬಂದಿದ್ದೀನಿ ಕಲೆ ಅಂದರೆ ಕೇವಲ ಸಿನಿಮಾಗೆ ಮಾತ್ರ ಸೀಮಿತವಲ್ಲ ಕಲೆಗೆ ಎಲ್ಲೇ ಇಲ್ಲ ಸೊ ಆ ಮಾಸ್ಟರ್ ಮೈಂಡ್ ನಮ್ಮ ಜಯಂತಿ ಬಳ್ಳಾಳ ಅವರ ಸ್ಟೋರಲ್ಲಿ ಇವತ್ತು ರವರದು ಗ್ಲೋ ಅಂತ ಹೇಳಿ ಡೈಮಂಡ್ ಎಕ್ಸಿಬಿಟ್ ನಡೀತಾ ಇದೆ ಸೊ ಬ್ಯೂಟಿಫುಲ್ ಕಲೆಕ್ಷನ್ಸ್ ಈ ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ ಯಾವ್ದಾದ್ರು ಒಂದು ಒಕೇಶನ್ಗೆ ಹಾಕೋಬೇಕು ಅಂತೇನಿಲ್ಲ ದಿನ ಅವ್ರನ್ನ ಅವ್ರು ಸೆಲೆಬ್ರೇಟ್ ಮಾಡ್ಕೊಬೋದು ಬಿಕಾಸ್ ನನ್ನ ಪ್ರಕಾರ ಪ್ರತಿಯೊಬ್ರು ದೇ ಡಿಸರ್ವಿಂಗ್ ಆಫ್ ಸಮ್ಥಿಂಗ್ ಪ್ರೆಷ್ಯಸ್ ಅಂತ ಅನಿಸುತ್ತೆ ಸೊ ದಿನ ಹಾಕೊಳ್ಳೋ ಅಂಥ ಡೈಮಂಡ್ಸ್ಗಳನ್ನ ನೀವು ಇಲ್ಲಿ ಅಟ್ ಅಫೋರ್ಡೆಬಲ್ ರೇಂಜ್ ನೋಡಬಹುದು ತುಂಬ ಪ್ರಿಟಿಯಾಗಿದೆ ಈಗ ನಾನು ಹಾಕೊಂಡ್ರೆ ಒಂದು ಪೀಸ್ ಕೂಡ ಅವರದ್ದೇ ಈ ಬ್ರೇಸ್ಲೆಟ್ ಆಗಿರಲಿ ಅಥವಾ ಈ ಓಲೆ ಆಗಿರಲಿ ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಎಲಿಗಂಟಾಗಿರುತ್ತೆ ಸೊ ಐ ಥಿಂಕ್ ದಟ್ ಮೇಕ್ಸ್ ಇಟ್ ಸ್ಪೆಷಲ್ ಆ್ಯಂಡ್ ನಾನು ಈ ತೊಟ್ಟಿರೋಂಥ ಉಡುಗೆ ನಮ್ಮ ಜಯಂತಿ ಬಳ್ಳಾರವ್ರದ್ದು ಮೈಸೂರು ವಾಟ್ ಶುಡ್ ಐ ಟಾಕ್ ಅಬೌಟ್ ಯಾ ಬನ್ನಿ ಮ್ಯಾಮ್ ಬನ್ನಿ ಇಲ್ ಜಸ್ಟ್ ಇನ್ ಟಾಕ್ ಅಬೌಟ್ ಯು ಆಲ್ಸೋ ಕಮ್ ಕಮ್ ಎಲ್ಲರಿಗೂ ನಮಸ್ಕಾರ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇವತ್ತು ಜಯಂತಿ ಅವ್ರದ್ದು ಗ್ಲೋ ಬೈ ಕೀರ್ತಿಲಾಲ್ ಲಾಲ್ ಆಗಿದೆ ಬೈ ಸಾನಿಯಾ ಅಯ್ಯರ್ ಸೊ ಇಲ್ಲಿ ಅವರು ಇನ್ಫ್ಲೂಯೆನ್ಸರ್ ಆಗಿ ಬರಮಾಡ್ಕೊಂಡಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಜಯಂತಿ ಮ್ಯಾಮ್ಗೆ ಬಿಕಾಸ್ ನಾವು ಸುಮಾರು ಒಂದು ನಾಲ್ಕೈದು ವರ್ಷ ಹಿಂದೆ ಭೇಟಿಯಾಗಿದ್ದು ಆಮೇಲೆ ಸುಮ್ ಈಗ ತುಂಬ ದೊಡ್ಡ ಹೆಸರು ಮಾಡಿದ್ದಾರೆ ಮೈಸೂರಲ್ಲಿ ಸಾನಿಯಾ ಅಯ್ಯರ್ ಅವ್ರು ಹೇಳ್ದಂಗೆ ಹೀಗೆ ಬೆಳೀತಾ ಹೋಗಿ ಹೋದಂಗೆ ನಾವು ಹೆಂಗೆ ಕೊಲಾಬ್ರೇಟ್ ಆದ್ವಿ ಆ್ಯಂಡ್ ಕಲೆಕ್ಷನ್ ನೋಡ್ತಾ ಇದೆ ತುಂಬ ಡೆಲಿಕೇಟಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ಕಲೆಕ್ಷನ್ಸ್ ನಾವು ಮ್ಯಾಮ್ ಹೇಳ್ದಂಗೆ ವೆಸ್ಟರ್ನ್ ವೇರಲ್ಲೂ ಹಾಕೋಬೋದು ಆ್ಯಂಡ್ ಟ್ರೆಡಿಷ್ನಲ್ಗೂ ಹೋಗುತ್ತೆ ಲೈಕ್ ಡೈಮಂಡ್ಸ್ ಹೆಂಗೆ ಅಂದರೆ ಒಂಥರ ಎಲಿಗೆಂಟ್ ಲುಕ್ ಕೊಡುತ್ತೆ ಫೀಮೇಲ್ಸ್ಗಾಗಲಿ ಮತ್ತು ಯಾವ ಏಜ್ ಅವರಾದರೂ ಹಾಕೋಬೋದು ಲೈಕ್ ಇವಾಗ ಓಲ್ಡ್ ಪೀಪಲ್ಗೆ ಆ್ಯಂಟೀಕ್ಸ್ ಅಂತ ಬರುತ್ತೆ ಸೊ ಈ ಜ್ಯುವೆಲ್ರಿ ಎಲ್ಲದಕ್ಕೂ ಸೂಟೇಬಲ್ ಅಂತ ಹೇಳ್ತೀನಿ ಬನ್ನಿ ವಿಸಿಟ್ ಮಾಡಿ ಜಯಂತಿ ಮ್ಯಾಮ್ಗೆ ಆಲ್ ದ ವ ವೆರಿ ಬೆಸ್ಟ್ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ನಮಸ್ಕಾರ ಕೀರ್ತಿ ಲಾಲ್ಸ್ ನಿಮ್ಮ ಆಲ್ರೆಡಿ ನೋಡಿದ್ದೀರಾ ಎರಡು ಮೂರು ಸಲ ಟ್ರಂಕ್ ಶೋ ಮಾಡಿದ್ದೀನಿ ಈ ಸಲ ಗ್ಲೋ ಅಂತಂದರೆ ಇದು ಅಂದರೆ ಕೀರ್ತಿ ಲಾಲ್ಸ್ ಮದರ್ ಬ್ರ್ಯಾಂಡ್ ಇದು ಬೇಬಿ ಬ್ರ್ಯಾಂಡ್ ಥರ ಈಗ ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಾ ಇದ್ದಾರೆ ಚಿಕ್ಕ ಡೈಮಂಡ್ಸೆ ಈಗಿನ ಜನ್ರೇಷನ್ಗೆ ಈಗ ನಾನು ಹೇಳಿದೆ ಜೀನ್ಸ್ ಮೇಲೆ ಹಾಕ್ಕೊಂಡಿದ್ದೀನಿ ಇದು ದರ ಸ್ಮಾಲ್ ಡ ಸೆಲೆಬ್ರೇಷನ್ಸ್ ಯಾಕಂದರೆ ಜನರಲಿ ವೆಸ್ಟರ್ನ್ಗೆ ಅಂತ ತಕ್ಷಣ ಏನು ಹಾಕ್ಕೊಳಕ್ ಆಗೋದಿಲ್ಲ ಅಂತ ಹೇಳ್ತಾರಲ್ಲ ಸೊ ಆ ಇದರಲ್ಲಿ ಕಂಟೆಂಪ್ರರಿ ಜ್ಯುವೆಲ್ರಿ ಇದು ಟೋಟಲಿ ಬಟ್ ತುಂಬ ಚೆನ್ನಾಗಿದೆ ಕಲೆಕ್ಷನ್ ಅವ್ರದ್ದು ಲಾಸ್ಟ್ ಎಲ್ಲ ವೆಡ್ಡಿಂಗ್ ಸೀಸನಲ್ಲಿ ಬಂದಿದ್ರು ದೊಡ್ಡ ದೊಡ್ಡ ಜ್ಯುವೆಲ್ರಿ ಪೀಸಸ್ ಇತ್ತು ಈಗ ಸ್ಮಾಲ್ ಜೀನ್ಸ್ ಮೇಲೆ ಇರ್ಬೋದು ವೆಸ್ಟರ್ನಲ್ಲಿ ವೆಸ್ಟರ್ನ್ ಮೇಲೆ ಇರ್ಬೋದು ಈಗ ನ್ಯೂ ಇಯರ್ಸ್ಗೆ ಏನು ಹಾಕ್ಕೊಳ್ತೀರ ಅದಕ್ಕೆ ಮ್ಯಾಚಿಂಗ್ ಥರ ತೊಗೊಂಡು ಬಂದಿದ್ದಾರೆ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ನು ಸೊ ನಮಗೂ ತುಂಬ ಯಾವುದ್ಯಾವುದೋ ಇಷ್ಟ ಆಗಿದೆ ಈಗ ನೋಡಬೇಕೆಲ್ಲ ಯಾರು ತಗೋಬೋದು ಹತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಇದು ಪ್ಯೂರ್ ಡೈಮಂಡೇನೆ ಇದು ಲ್ಯಾಬ್ ಗ್ರೋನ್ ಡೈಮಂಡ್ ಅಲ್ಲ ಪ್ಯೂರ್ ಡೈಮಂಡ್ ಅವ್ರದ್ದು ಮೇಕಿಂಗ್ ಚಾರ್ಜಸ್ ಎಲ್ಲ ಗೋ ಮಾಡಿದೆ ಯಾಕಂದರೆ ಅವರೇ ಮ್ಯಾನುಫ್ಯಾಕ್ಚರರ್ಸ್ ಇರೋದ್ರಿಂದ ತುಂಬ ತುಂಬ ಕಡಿಮೆಗೆ ಟೆನ್ ಇಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಪೆಂಡೆಂಟ್ಸ್ ಆಗಲಿ ಇಯರಿಂಗ್ಸ್ ಆಗಲಿ ಎಲ್ಲಾನು ಹತ್ತು ಹಂಗೆ ಸ್ಟಾರ್ಟ್ ಆಗ್ತಾ ಇದೆ ಐವತ್ತು ಸಾವಿರದ ಒಳ್ಳೆ ದೊಡ್ಡ ಪೀಸೇ ಅಷ್ಟು ಚೆನ್ನಾಗಿರೋದು ಸಿಕ್ಕತ್ತೆ ನಿಮಗೆ ಇವತ್ತು ಟ್ವೆಂಟಿ ನೈನ್ ಥರ್ಟಿ ಎರಡೇ ದಿನ ಟೈಮಿಂಗ್ಸ್ ಈಗ ಲೆವೆನ್ ಓ ಕ್ಲಾಕ್ ಸನ್ಯ ಅವರು ಇನೋಗ್ರೇಟ್ ಮಾಡಿದ್ದಾರೆ ರಾತ್ರಿ ಎಂಟು ಗಂಟೆ ತನಕ ಇರ್ತೀವಿ ನಾಳೆ ಬೆಳಗ್ಗೆ ಹತ್ತುವರೆಯಿಂದ ಎಂಟು ಗಂಟೆ ತನಕ ಎರಡೇ ದಿನ ನಾಳಿದ್ದು ನ್ಯೂ ಇಯರ್ಸ್ ಇವಲ್ಲ ಅದಕ್ಕೆ ಹೌದು ತುಂಬ ಆಫರ್ ಕೊಡ್ತಾ ಇದ್ದಾರೆ ಅದರಿಂದ ಅದಕ್ಕೆ ನ್ಯೂ ಇಯರ್ ಒಳಗಡೆ ಬಂದ್ರು ಟ್ವೆಂಟಿ ನೈನ್ ತರ್ಟಿ ಅತೇ ಬಂದ್ರು ಸೊ ನ್ಯೂ ಇಯರ್ಗೆ ಎಲ್ಲರಿಗು ಹಾರ್ದಿಕ ಶುಭಾಶಯಗಳು ಎಲ್ಲರೂ ಟ್ವೆಂಟಿ ಟ್ವೆಂಟಿ ಫೋರ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಪಡಿಸ್ತೀನಿ ಥ್ಯಾಂಕ್ ಯು ಗೌರಿ ಅಂತ ಒಂದು ಸಿನಿಮಾ ಮೂಡ್ ಬರ್ತಾ ಇದೆ ಇಂದ್ರ ಇಂದ್ರಜಿತ್ ಲಂಕೇಶ್ ಸರ್ ಅವರ ನಿರ್ದೇಶನದಲ್ಲಿ ಹಾಗೆ ಅವರ ನಿರ್ಮಾಪಕರು ಕೂಡ ಹೌದು ಇನ್ನೇನು ನೆಕ್ಸ್ಟ್ ಮಂತ್ ಮಾರ್ಚ್ ಏಪ್ರಿಲ್ ಅಷ್ಟರಲ್ಲಿ ರಿಲೀಸ್ ಆಗಬಹುದು ಆ್ಯಂಡ್ ಈಗಿಷ್ಟೇ ಒಂದು ಎರಡು ವಾರದ ಮುಂಚೆ ನಾವು ಶುಚೆ ನಾವು ಶೂಟಿಂಗ್ನ ಮುಗಿಸಿದ್ವಿ ತುಂಬ ಅದ್ಭುತವಾಗಿತ್ತು ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ಹೊತ್ತಿದ್ದ ಕನಸಿದು ದೊಡ್ಡ ತೆರೆ ಮೇಲೆ ನಟಿಯಾಗಿ ಕಾಣಿಸ್ಕೋಬೇಕು ಅಂತ ಅದು ಅಂಥ ಪರಿಣಿತರ ಜೊತೆ ನನ್ನ ಮೊದಲನೇ ಅವಕಾಶ ಮೂಡ್ ಬಂದಿದ್ದು ನನಗೆ ತುಂಬ ಪ್ರೌಡಿ ಮೇಲೆ ನಾನು ತುಂಬ ಹೆಮ್ಮೆ ಪಡುವಂಥ ವಿಚಾರ ಸೊ ಅದಕ್ಕೆ ಥ್ಯಾಂಕ್ ಯು ಹೇಳಬೇಕು ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಅಮ್ಮ ಶೀಸ್ ಇಯರ್ ಟುಡೇ ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ನನ್ನ ಬೆನ್ನೆಲುಬಾಗಿ ನಿಂತಿರೋದಕ್ಕೆ ಥ್ಯಾಂಕ್ ಯು ಸೋ ಮಚ್ ಅಮ್ಮ ಆ್ಯಂಡ್ ನಮ್ಮ ಮನೆಗಳಲ್ಲೇ ಎಷ್ಟೊಂದು ಹುಟ್ಟಿದ ಹಬ್ಬಗಳು ಕೂಡ ಬರ್ತಾ ಇವೆ ಸೊ ಹಾಗಾಗಿ ನಾನು ಇಲ್ಲಿಂದ ಶಾಪ್ ಮಾಡ್ಕೊಂಡು ಹೋಗಬೇಕು ಅಂತ ಆಲ್ರೆಡಿ ತೀರ್ಮಾನ ಮಾಡ್ಕೊಂಬಿಟ್ಟಿದ್ದೀನಿ ಸೊ ನಾನು ಖಂಡಿತ ಬಂದು ಇಲ್ಲಿ ಇವಾಗ ಈಗ ನೋಡಿದ್ರೆ ನನಗೇನು ಇಷ್ಟ ಆಗುತ್ತೆ ಅದು ನಾನು ಖಂಡಿತ ಶಾಪ್ ಮಾಡ್ತೀನಿ ಆ್ಯಂಡ್ ಯಾ ಮೈಸೂರಿರಲಿ ಅಥವಾ ಎಲ್ಲಿಂದನಾದರೂ ಬಂದು ನೀವು ಒಂದು ಸತಿ ನೋಡಿದ್ರೆ ಸಾಕು ಅದು ಹೆಂಗೆ ನಾನು ನಾನು ನಂಬೋದೇನಂದರೆ ಡೈಮಂಡ್ ಅನ್ನೋದು ಕೇವಲ ಒಂದು ಆಡಂಬರದ ವಸ್ತು ಅಲ್ಲ ನನ್ನ ಪ್ರಕಾರ ಇಟ್ಸ್ ಅ ಜೆಮ್ ಸ್ಟೋನ್ ಅದಕ್ಕೂ ಒಂದು ಕೇಪಬಿಲಿಟಿ ಇದೆ ಪವರ್ ಇದೆ ಇಟ್ ಹೆಲ್ಪ್ಸ್ ಯು ಅಟ್ರ್ಯಾಕ್ಟ್ ಗುಡ್ ಫಾರ್ಚೂನ್ ಅಂತ ನಾನು ನಂಬ್ತೀನಿ ಸೊ ಹಾಗಾಗಿ ಬನ್ನಿ ನೋಡಿ ನೋಡೋದು ಮೇಲೆ ಮನ್ಸು ಸೆಳ್ದೆ ಸೆಳೆಯುತ್ತೆ ಅದು ಸುಮ್ಮನೆ ಇರೋಕ್ಕಾಗಲ್ಲ ಆಗಲ್ಲ ಸೊ ಐ ಥಿಂಕ್ ಯು ಬರಬೇಕು ಬಂದು ಮೇಲೆ ನಿಮ್ಗೆ ಇಷ್ಟ ಆಗಿದೆ ನೀವು ತಗೊಂಡು ಹೋಗಲೇಬೇಕು ನಮಸ್ಕಾರ ಮೈಸೂರು ಇಲ್ಲಿ ಇವತ್ತು ಜಯಂತಿ ಬಲ್ಲಾಲಲ್ಲಿ ಕೀತಿಲಾಲ್ ಲಾಲ್ ಗ್ಲೋ ಎಕ್ಸಿಬಿಷನ್ ಆಗ್ತಾರೆ ಎರಡು ದಿನ ಇವತ್ತು ನಾಳೆ ಎಲ್ಲ ತುಂಬ ತುಂಬ ಚಿಕ್ಕ ಕಲೆಕ್ಷನ್ ಆಗಿದ್ದಾರೆ ಫಾರ್ ಯಂಗರ್ ಜನ್ರೇಷನ್ ಫೋರ್ ಡಿಫ್ರೆಂಟ್ ಅಟೆಯರ್ಸ್ ವಿ ಕ್ಯಾನ್ ಯೂಸ್ ಇಟ್ ಎಲ್ಲ ರೇಂಜ್ ಸ್ಟಾರ್ಟ್ ಮಾಡೋದು ಫೈವ್ ತೌಸಂಡಿಂದ ಸ್ಟಾರ್ಟ್ ಮಾಡುತ್ತೆ ಆ್ಯಕ್ಚುಲಿ ರೇಂಜ್ ಎಲ್ಲ ಇನ್ನೂಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ ಕೀತ್ಲಾಲ್ಸಂದು ಮದರ್ ಬ್ರ್ಯಾಂಡು ಗ್ಲೋಬ್ಂದು ಚೈಲ್ಡ್ ಬ್ರ್ಯಾಂಡು ಆ್ಯಕ್ಚುಲಿ ಇದು ಆರಂಭಿತ್ತು ವಿ ಸ್ಟಾರ್ಟೆಡ್ ಜಸ್ಟ್ ಒನ್ ಇಯರ್ ಬಿಫೋರ್ ವಿ ಸ್ಟಾರ್ಟೆಡ್ ಸೊ ಫಸ್ಟ್ ಟೈಮ್ ವಿ ಆರ್ ಕಂಡಕ್ಟಿಂಗ್ ದ ಎಕ್ಸಿಬಿಷನ್ ಫಸ್ಟ್ ಟೈಮ್ ವಿ ಆರ್ ಕಂಡಕ್ಟಿಂಗ್ ದ ಎಕ್ಸಿಬಿಷನ್ ಇನ್ ಮೈಸೂರು ಜೈಂತಿ ಬಲ್ಲಲ್ಲಿ ಥ್ಯಾಂಕ್ ಯು ಇಲ್ಲಿ ತುಂಬ ಚಿಕ್ಕ ಇಯರಿಂಗ್ಸು ಜುಮ್ಕಾಸು ನೆಕ್ಲೆಸಸ್ಸು ಪೆಂಡೆಂಟು ಉಂಗ್ರ ಫುಲ್ಲ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ವರ್ಸಟೈಲ್ ಕಲೆಕ್ಷನ್ಸ್ ನಮ್ಮ ಹತ್ರ ಇದೆ ಆ್ಯಕ್ಚುಲಿ ಆಫರ್ ಇದೆ ಮೇಡಮ್ ಆಫರ್ ಇದೆ ಫಾರ್ ನ್ಯೂ ಇಯರ್ ಫಾರ್ ಯಂಗರ್ ಜನ್ರೇಷನ್ಸ್ ಫಾರ್ ಆಫೀಸ್ ವೇರ್ಸ್ ವಿ ಕ್ಯಾನ್ ಯೂಸ್ ಇಟ್ ಫಾರ್ ಡಿಫ್ರೆಂಟ್ ಅಟೈಯರ್ಸ್ ಆ್ಯಂಡ್ ಡಿಫ್ರೆಂಟ್ ವರ್ಸಟೈಲ್ ಕಲೆಕ್ಷನ್ಸ್ ವಿ ಹ್ಯಾವ್ ಥ್ಯಾಂಕ್ ಯು